ಅಯ್ಯೋ.
Hi friends, welcome back our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿರೋ ಅನ್ಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸ್ವಲ್ಪ ಟೀ ಮಾಡ್ಕೊ ಹೋಗ್ತಾ ಇದ್ದೀವಿ. ಮನೆಗೆ ಸ್ವಲ್ಪ ರೇಷನ್ ಬೇಕಿತ್ತು, ಅದಕ್ಕೋಸ್ಕರ ನಾವೇನಾದ್ರು ಗ್ರೋಸರಿ ಏನೋ ತರಬೇಕು ಅಂದರೆ ಡಿಮಾರ್ಟ್ಗೆ ಹೋಗೋದು. ನಮ್ಗೆ ಅಲ್ಲಿ ಚೆನ್ನಾಗಿ ಸಿಗುತ್ತೆ, ನಮಗೆ ಚೆನ್ನಾಗಿ ಅನಿಸುತ್ತೆ, ಅದಕ್ಕೋಸ್ಕರ ಓಡ್ತಾ ಇದ್ದೀವಿ. ಟಿಫನ್ ಎಲ್ಲ ಆಯಿತು. ಅಲ್ಲಿಂದ ಬಂದು ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿ ವಾರ ಮಾಡಬೇಕು. ಯಾಕಂದರೆ ನೆನ್ನೆನೂ ಮಾಡಿದೆ, ಮೊನ್ನೆನೂ ಮಾಡಿದೆ.
ಹಾಯ್.
ಇವತ್ತು ನಮ್ಮೂರಲ್ಲಿ ನಾಗರಿದೆ, ಅದಕ್ಕೋಸ್ಕರ ಇಲ್ಲೇ ಮನೆಯಲ್ಲೇ ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನ್ ವೆಜ್ ಏನು ಮಾಡೋದಿಲ್ಲ, ದೇವ್ರಿಗಾಗಲ್ವಲ್ಲ, ಅದಕ್ಕೋಸ್ಕರ. ನಾನು ಚೆನ್ನಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡೆಲ್ಲ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ.
ಲೈಕ್ ಕೊಡಿ. <laughs>
ಇದರಿಂದ ಹೊಸ ವೀಡಿಯೋಕ್ಕೆ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬನ್ನಿ ನಮ್ಮ ಜೊತೆ ನೀವು ಡಿ ಮಾರ್ಟ್ಗೆ.
ಹ್ಞೂ ಫ್ರೆಂಡ್ಸ್,
ಅಲ್ಲಿ ಆದರೆ ವೀಡಿಯೋ ಮಾಡ್ತೀನಿ, ಯಾಕಂದರೆ ಅಲ್ಲಿ ವೀಡಿಯೋ ಅಲೋ ಇಲ್ಲ. ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಳಕ್ಕೆ ಟ್ರೈ ಮಾಡ್ತೀನಿ, ತೊಗೊಂಡ್ರೆ ಸ್ವಲ್ಪ ಆ್ಯಡ್ ಮಾಡ್ತೀನಿ.
ಬನ್ನಿ ಫ್ರೆಂಡ್ಸ್ ನಮ್ಮ ಜೊತೆನೂ ನೀವು.
ಫ್ರೆಂಡ್ಸ್, ಡಿಮಾರ್ಟ್ಗೆ ಹೋಗಿ ಶಾಪಿಂಗ್ ಮಾಡ್ಕೊಂಡ್ಬಂದು ಅಲ್ಲಿ ವೀಡಿಯೋ ಮಾಡೋದಕ್ಕೆ ಬಿಡೋದಿಲ್ಲ, ಅದಕ್ಕೋಸ್ಕರ ನಾನು ಕ್ಲಿಪ್ಪಿಂಗ್ ಏನು ತೊಗೊಂಡಿಲ್ಲ. ಜಾಸ್ತಿ ಜನ ಇಲ್ಲ ಅಂದರೆ ಕ್ಲಿಪ್ಪಿಂಗ್ ತೊಗೊಬೋದು, ಬಟ್ ಜಾಸ್ತಿ ಜನ ಇದ್ದರು, ಅದಕ್ಕೋಸ್ಕರ ನಾನು ಕ್ಲಿಪ್ಪಿಂಗ್ ತೊಗೊಂಬಂದಿಲ್ಲ. ರೇಷನೆಲ್ಲ ಹಾಗೆ ಇಟ್ಟಿದ್ದೀನಿ, ಎತ್ತಿಡಬೇಕು. ಪರೀಕ್ಷಿತ ಫೇವ್ರೇಟು, ತುಂಬ ದಿನದಿಂದ ಕೇಳ್ತಿದ್ದ ಅವನು ಫ್ರೆಂಚ್ ಫ್ರೈ ಮಾಡಿಕೊಡಿ ಅಂತ. ಅದಕ್ಕೋಸ್ಕರ ದೊಡ್ಡ ಆಲೂಗಡ್ಡೆ ತೊಗೊಂಬಂದಿದ್ದೆ. ಅದನ್ನು ನೀಟಾಗಿ ಸಿಪ್ಪೆಲ್ಲ ತೆಗ್ದು ನೀರಿಗೆ ಹಾಕ್ಬಿಟ್ಟು ಇಟ್ಕೊಂಡಿದ್ದೆ. ಸಣ್ಣ ಸಣ್ಣಗೆ ಈ ಥರ ಕಟ್ ಮಾಡ್ಕೋಬೇಕು, ಜಾಸ್ತಿ ಸಣ್ಣಗೂ ಇರಬಾರ್ದು, ದಪ್ಪಗೂ ಇರಬಾರ್ದು. ಈ ಥರ ಕಟ್ ಮಾಡ್ಕೊಂಡು ಸ್ವಲ್ಪ ನೀರನ್ನ ಚೆನ್ನಾಗಿ ಕಾಯಿಸ್ಕೊಂಡು ಅದಕ್ಕೆ ಒಂದೇ ಒಂದು ಚಿಟಿಕೆ ಉಪ್ಪು ಹಾಕ್ಕೊಂಡು ಒಂದು ಚೂರು ಬೇಯಿಸ್ಕೋಬೇಕು. ಹೆಂಗೆ ಅಂದರೆ ಫೋರ್ಕ್ನ ನಾವು ಒಳಗಡೆ ಚುಚ್ಚಿದ್ರೆ ಒಳಗಡೆ ಹೋಗಬೇಕು, ಅಷ್ಟಾದರೆ ಸಾಕು. ಜಾಸ್ತಿ ಆಗೋದ್ರೆ ಸ್ಮ್ಯಾಶ್ ಆಗಿಬಿಡುತ್ತೆ. ಅದಾದಮೇಲೆ ಇಮಿಡಿಯೇಟ್ ನೀರನ್ನ ತೆಗೆದ್ಬಿಟ್ಟು ಸೋಸ್ಕೊಂಡು, ತಣ್ಣೀರು ಹಾಕಿ ಸೋಸ್ಕೊಂಡು ಚೆನ್ನಾಗಿ ಒಂದು ಒಣ ಬಟ್ಟೆಯಲ್ಲಿ ಒರೆಸ್ಕೊಬೇಕು. ಫುಲ್ಲು ನೀರೆಲ್ಲ ಡ್ರೈ ಆಗಬೇಕು. ಅದಾದಮೇಲೆ ಎಣ್ಣೆಗೆ ಡೀಪ್ ಫ್ರೈ ಮಾಡ್ಕೊತಾ ಇದ್ದೀನಿ. ಇಷ್ಟಾದರೆ ಸಾಕು. ಇಷ್ಟಾದಮೇಲೆ ನಾವು ಏನು ಮಾಡಬೇಕು ಅಂದರೆ ಫ್ರೀಝರ್ಗೆ ಇಟ್ಕೊಬೇಕು. ಮೇಲ್ಗಡೆ ಐಸ್ ಆಗುತ್ತಲ್ವಾ, ಅಲ್ಲಿ ಇಟ್ಕೊಬೇಕು. ಸುಮಾರು ಒಂದಿನ ಎರಡು ದಿನ ಇಟ್ಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಸೇಮು ರೆಸ್ಟೋರೆಂಟ್ ಸಾರಿ ಈ ಹೊರಗಡೆ ಸಿಗುತ್ತಲ್ವಾ ಬರ್ಗರು ಮತ್ತು ಪಿಜ್ಜಾ ಜೊತೆ ಎಲ್ಲ ಸಿಗುತ್ತಲ್ವ, ತುಂಬ ಚೆನ್ನಾಗಿರುತ್ತೆ. ಅದೇ ಥರನೇ ಫ್ರೆಂಚ್ ಫ್ರೈ. ನಾನು ಸ್ವಲ್ಪ ಒಂದು 2-3 ಅವರ್ ಇಟ್ಟಿದ್ದೆ, ಪರೀಕ್ಷಿತ ಹಿಂಸೆ ಮಾಡ್ತಿದ್ದ ಅಂದ್ಬಿಟ್ಟು. ಅದಾದಮೇಲೆ ತಂದು ಮತ್ತೆ ಡೀಪ್ ಫ್ರೈ ಮಾಡಬೇಕು. 2 ಸಲ ಡೀಪ್ ಫ್ರೈ ಮಾಡಬೇಕಾಗುತ್ತೆ. ಒಂದು ಸಲ ಸ್ವಲ್ಪ ಹಾಫ್ ಬಾಯ್ಲ್ ಥರ ಡೀಪ್ ಫ್ರೈ ಮಾಡಿಕೊಂಡು ಆಮೇಲೆ ಈ ಥರ ಮಾಡ್ಕೊಬೇಕು. ನಾನು ಸ್ವಲ್ಪ ಜಾಸ್ತಿ ರೋಸ್ಟ್ ಮಾಡ್ಕೊತಿದ್ದೀನಿ, ಯಾಕಂದರೆ ಕ್ರಿಸ್ಪಿಯಾಗಿರೋ ತುಂಬ ಚೆನ್ನಾಗಿರುತ್ತೆ. ಒಳಗಡೆ ಸಾಫ್ಟಾಗಿ ಮೇಲ್ಗಡೆ ಕ್ರಿಸ್ಪಿಯಾಗಿ. ಅದ್ರ ಮೇಲೆ ಒಂದು ಒಂಚೂರು ಸಾಲ್ಟನ್ನ ಸ್ಪ್ರಿಂಕಲ್ ಮಾಡಿಕೊಂಡ್ರೆ ರೆಡಿ ಆಗುತ್ತೆ ಫ್ರೆಂಚ್ ಫ್ರೈ. ನಾನು ಇಲ್ಲಿ ವಾಂಗಿಬಾತ್ ಪೌಡರ್ ರೆಡಿ ಮಾಡ್ಕೊತಾ ಇದ್ದೀನಿ. ವಾಂಗಿಬಾತ್ ಪೌಡರ್ ನಾನು ಡೀಟೇಲಾಗಿ ತುಂಬ ತುಂಬ ಸಲ ಶೇರ್ ಮಾಡ್ಕೊಂಡಿದ್ದೀನಿ, ಅದರ ಲಿಂಕ್ ಹಾಕಿರ್ತೀನಿ. ಪ್ಲೀಸ್ ಬೇಕು ಅಂದರೆ ಹೋಮ್ ಮೇಡ್ ವಾಂಗಿಬಾತ್ ಪೌಡ್ರು ನೀವು ಮನೇಲಿ ಮಾಡ್ಕೊಬೋದು, ತುಂಬ ಚೆನ್ನಾಗಿರುತ್ತೆ. ಪರೀಕ್ಷಿತ್ಗೆ ಹೊರಗಡೆ ವಾಂಗಿಬಾತ್ ಪೌಡ್ರು ತಂದ್ಬಿಟ್ಟು ಮಾಡಿದ್ರೆ ಇಷ್ಟ ಆಗೋದಿಲ್ಲ. ಅದೇ ಮನೇಲಿ ವಾಂಗಿಬಾತ್ ಪೌಡ್ರು ಮಾಡಿಬಿಟ್ಟು ಮಾಡಿಕೊಟ್ರೆ ಅವನು ಬಾಕ್ಸಲ್ಲಿ ಒಂದು ಚೂರು ಬಿಡೋದಿಲ್ಲ, ಅಷ್ಟು ಫೇವ್ರೇಟ್ ಅವನಿಗೆ ವಾಂಗಿಬಾತ್ ಅಂದರೆ. ಆದರೆ ಮನೆಯಲ್ಲೇ ಮಾಡಬೇಕು ವಾಂಗಿಬಾತ್ ಪೌಡ್ರು, ಫ್ರೆಶ್ಶಾಗಿ ತುಂಬ ಚೆನ್ನಾಗಿರುತ್ತೆ. ವಾಂಗಿಬಾತ್ ಕೂಡ ಅದರಲ್ಲೇ ಶೇರ್ ಮಾಡಿದ್ದೀನಿ ಹೇಗೆ ಮಾಡೋದು ಅಂತ. ನಾನು ರೈಸ್ ಮಾಡಿಬಿಟ್ಟು ಕಲಸಲ್ಲ, ಡೈರೆಕ್ಟ್ ಅನ್ನ ಬಾತ್ ಥರನೇ ಮಾಡ್ಕೊತೀನಿ. ಫ್ರೆಂಡ್ಸ್, ಅಮ್ಮ ಮನೆಗೆ ಬಂದಿದ್ದೆ. ಅಮ್ಮ ಇಲ್ಲಿ ಕಜ್ಜಾಯ ಮಾಡೋಕ್ಕೆ ಅಂದ್ಬಿಟ್ಟು ಅಕ್ಕಿನ 3 ದಿನದ ಹಿಂದೆಯೇ ನೆನೆ ಹಾಕ್ಬಿಟ್ಟು, ಅಂದರೆ ಇವಾಗ ನೆನೆ ಹಾಕ್ಬಿಟ್ಟು ಸಂಜೆ ಡೈಲಿ ವಾಶ್ ಮಾಡಿಬಿಟ್ಟು ಬೇರೆ ನೀರು ಹಾಕಿ ಇಡಬೇಕು. 3 ದಿನ ಚೆನ್ನಾಗಿ ನೆನಿಬೇಕು. ಅದಾದಮೇಲೆ ನೀರನ್ನೆಲ್ಲ ಸೋಸ್ಬಿಟ್ಟು ಒಂದು ಒಣ ಬಟ್ಟೆ ಮೇಲೆ ಒಣಗಾಕಿದರೆ ಫುಲ್ ಡ್ರೈ ಆಗಬಾರ್ದು, ಸ್ವಲ್ಪ ತೇವ ತೇವ ಇರೋ ಥರನೇ ಅದು ಒಣಗಿಸ್ಕೋಬೇಕು. ಆಮೇಲೆ ಅದನ್ನು ರುಬ್ಬಿಟ್ಟು ಅಕ್ಕಿ ಜಲ್ರಾಟದ್ದು ಬರುತ್ತಲ್ವ, ಅದ್ರ ಜೊತೆ ನೀಟಾಗಿ ಜಲ್ರಾಡಬೇಕು. ನೋಡಿ, ಫುಲ್ಲು ಡ್ರೈ ಆಗಿಲ್ಲ, ಸ್ವಲ್ಪ ತೇವನೇ ಇದೆ ಅದು. ಇವಾಗ ನಮ್ಮಮ್ಮ ಯಾವಾಗಲೂ ಮಿಕ್ಸಿಯಲ್ಲೇ ಮಾಡೋದು, ಅದನ್ನು ರುಬ್ಕೊಂಡು ಜಲ್ರಾಡ್ಕೊತಾರೆ. ಈ ಕಡೆ ಕೊಬ್ಬರಿ ಮತ್ತು ಬೆಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಅದಕ್ಕೆ ಪ್ರೆಗ್ನೆಂಟು, ಅದಕ್ಕೋಸ್ಕರ ಅವರೇನೋ ತಿನ್ನಬೇಕು ಅಂತ ಹೇಳಿದ್ರಂತೆ, ಅದಕ್ಕೋಸ್ಕರ ಮಾಡ್ತಿದ್ದಾರೆ ಅಮ್ಮ. ಎಷ್ಟು ನನಗಂತೂ ತುಂಬ ಖುಷಿ ಅನಿಸುತ್ತೆ, ಯಾಕಂದರೆ ಈಗಿನ ಕಾಲದಲ್ಲಿ ಒಳ್ಳೆಯ ಅತ್ತೆ ಸಿಗೋದೇ ಕಷ್ಟ, ಅಂಥದ್ರಲ್ಲಿ ಆ ಸೊಸೆಗೆ ಕಜ್ಜಾಯ ಇಷ್ಟ ಅಂದ್ಬಿಟ್ಟು ಮಾಡ್ತಿದ್ದಾರೆ ಅಂತ ತುಂಬ ಖುಷಿ ಆಯಿತು. ನಾನು ಕೂಡ ಹೆಲ್ಪ್ ಮಾಡಿದೆ, ಅವ್ರು ಇರಲಿಲ್ಲ, ಅವ್ರು ಸ್ವಲ್ಪ ಬೇರೆ ಕೆಲಸ ಇತ್ತು ಅಂದ್ಬಿಟ್ಟು ಹೊರಗಡೆ ಹೋಗಿದ್ದರು. ಇವಾಗ ಮಾಡ್ಕೊತಿದ್ದಾರೆ ಫ್ರೆಂಡ್ಸ್. ಏನು ಅಂದರೆ ರುಬ್ಕೊಂಡಿರೋದನ್ನ ತರಿ ತರಿಯಾಗಿ, ಸಾರಿ, ಅಕ್ಕಿ ಜಲ್ರಾಟದ್ದು ಬರುತ್ತಲ್ವ, ಅದರಲ್ಲಿ ಜಲ್ರಾಡಿದ್ದಾರೆ. ಕಿಚನ್ ಫುಲ್ಲು ಮೆಸ್ಸಿ ಆಗಿದೆ, ಯಾಕಂದರೆ ನಮ್ಮ ಅತ್ತೆ ಬಂದಿದ್ದರು, ಅಂದರೆ ಅಪ್ಪ ಅವರ ಅಕ್ಕ ಬಂದಿದ್ದರು. ಅದಕ್ಕೋಸ್ಕರ ಮನೇಲಿ ಸ್ವಲ್ಪ ಚಿಕನ್ ಸಾಂಬಾರೆಲ್ಲ ಮಾಡಿತ್ತು. ಚಿಕನ್ ಸಾಂಬಾರೆಲ್ಲ ಮಾಡಿ ಊಟ ಎಲ್ಲ ಮಾಡಿ ಹಿಂದೆಯೇ ಕಜ್ಜಾಯ ಮಾಡ್ತಿರೋದು. ನೋಡಿ ಫ್ರೆಂಡ್ಸ್, ಇಲ್ಲಿ ಬೆಲ್ಲ ಹಾಕ್ಕೊಂಡಿದ್ದಾರೆ. ಬೆಲ್ಲ ಹಾಕ್ಕೊಂಡು ಅದು ಮುಳುಗೋಷ್ಟು ನೀರು ಹಾಕ್ಬೇಕು, ಜಾಸ್ತಿ ಹಾಕ್ಬಾರ್ದು. ಅದಕ್ಕೆ ಸ್ವಲ್ಪ ಏಲಕ್ಕಿ ಹಾಕ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಹೆಂಗೆ ಪಾಕ ಚೆಕ್ ಮಾಡೋದು ಅಂತ ತೋರಿಸ್ತಿದ್ದಾರೆ, ನೆಕ್ಸ್ಟ್ ಟೈಮ್ ನೀನು ಮಾಡ್ಕೊಳ್ಳಿವಂತೆ ಅಂತ. ನೀರಿಗೆ ಈ ಥರ ಪಾಕನ ಹಾಕಬೇಕು, ಅದು ಸ್ವಲ್ಪ ಉಂಡೆ ಕಟ್ಟೋ ಥರ ಬರಬೇಕು. ಇನ್ನೂ ಪಾಕ ಆಗಿರಲಿಲ್ಲ, ಅದಕ್ಕೋಸ್ಕರ ಈ ಕಡೆ ಅಕ್ಕಿ ಅದೆಲ್ಲ ಜರಡಿಟ್ಕೊಂಡಿದ್ದಾರಲ್ವ, ಅದಕ್ಕೆ ಕೊಬ್ಬರಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಿದ್ದಾರೆ. ತುಂಬ ಚೆನ್ನಾಗಿರುತ್ತೆ, ಅಮ್ಮನ ಕೈ ರುಚಿನೇ ಆ ಥರನೇ ಅಲ್ವಾ. ಚಿಕನ್ ಸಾಂಬಾರು ಮಾಡಿದರು, ಅದು ಕೂಡ ತುಂಬ ಟೇಸ್ಟಿಯಾಗಿತ್ತು. ಭರ್ಜರಿ ಬ್ಯಾಟಿಂಗ್ ಮಾಡಿದೆ. ಅದಾದಮೇಲೆ ಈ ಕಡೆ ಕಜ್ಜಾಯನೂ ಕೂಡ ಮಾಡ್ತಿದ್ದಾರೆ, ಅದು ಕೂಡ ಬಿಸಿ ಬಿಸಿ ಕಜ್ಜಾಯ ತುಂಬ ಚೆನ್ನಾಗಿರುತ್ತೆ. ತಣ್ಣಗಾದ್ಮೇಲೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಪಾಕ ಚೆನ್ನಾಗೆಲ್ಲ ಚೆಕ್ ಮಾಡಿಕೊಂಡ್ರು. ಪಾಕ ಎಲ್ಲ ಬಂದಮೇಲೆ ಹಸಿಟ್ಟು ಹಾಕ್ಕೊತಾ ಇದ್ದೀನಿ. ಇಬ್ಬರು ಇರಬೇಕು ಹಸಿಟ್ಟು ಹಾಕೋದಕ್ಕೆ, ಒಬ್ಬರು ಈ ಥರ ಮಾಡ್ತಿರಬೇಕು, ಇನ್ನೊಬ್ಬರು ಹಸಿಟ್ಟು ಹಾಕ್ತಾ ಇರಬೇಕು. ಇವಾಗ ಇದಕ್ಕೆ ಅಕಸ್ಮಾತ್ ಏನಾದ್ರು ಗಟ್ಟಿ ಆಯಿತು ಅಂದರೆ ಬಾಳೆಹಣ್ಣನ್ನ ಚೆನ್ನಾಗಿ ಕಲಿಸ್ಬಿಟ್ಟು ಇಲ್ಲ ರುಬ್ಬಿಟ್ಟು ನೀರು ಹಾಕ್ಕೊಂಡ್ದಲೇ ಹಾಕ್ಕೊಬೋದು. ಸ್ವಲ್ಪ ಈ ಥರ ಇರಬೇಕು. ಅಮ್ಮನೂ ಕೂಡ ಬಾಳೆಹಣ್ಣು ಹಾಕಿದ್ದಾರೆ. ಇವಾಗ ನಾನು ತರ್ತಾಯಿದ್ದೀನಿ. ಅಮ್ಮ ಸುಡ್ತೀನಿ ಅಂತ ಹೇಳಿದ್ರು. ಆಮೇಲೆ ನಾನು ಬೇಯಿಸ್ದೆ, ಅಮ್ಮ ಒತ್ತಿದ್ರು. ಅಮ್ಮ ಬೇಗ ಬೇಗ ಒತ್ತಾರೆ, ನಾನು ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡೆ. ತುಂಬ ಚೆನ್ನಾಗಿತ್ತು ನೋಡಿ ಫ್ರೆಂಡ್ಸ್. ಇವಾಗ ನಾನು ಎಣ್ಣೆಗೆ ಹಾಕ್ಕೊತಾ ಇದ್ದೀನಿ. ಮತ್ತು ಇದು ಎಣ್ಣೆ ಜಾಸ್ತಿ ಕುಡಿಯುತ್ತೆ kajjaya, ಎಣ್ಣೆ ಜಾಸ್ತಿ ಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಮಧ್ಯದಲ್ಲಿ ಹೋಲ್ ಮಾಡಿ ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿತ್ತು kajjaya ಅಂತೂ. ಕೊಬ್ಬರಿ ಹಾಕಿರೋದ್ರಿಂದ, ಬಾಳೆಹಣ್ಣು ಹಾಕಿರೋದ್ರಿಂದ ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ.
ಭಟ್ರೆ,
ಈಗ ಕಣ್ಣು ಹಿಂಗುರಿದಾವೆ.
ತಲೆ ಮೇಲೆ ಈರುಳ್ಳಿ ಮಡಿಕೊ, ಈರುಳ್ಳಿ ಸಿಪ್ಪೆನ. ಫ್ರೆಂಡ್ಸ್ ನೋಡಿ, ಈರುಳ್ಳಿನ ಎಷ್ಟು ಚೆನ್ನಾಗಿ ಹಚ್ತಾ ಇದ್ದಾರೆ. ಫಸ್ಟು ಭಟ್ರಿಗೆ ಹೆಲ್ಪರಾಗಿ ಮಾಡ್ತಿದ್ರಂತೆ ಕಟ್ಟಿಂಗಲ್ಲಿ. ಈರುಳ್ಳಿ ಏನೇ ಆಗಲಿ ಚೆನ್ನಾಗಿ ಶಾಪ್ ಮಾಡ್ತಾರೆ. ಚಾಪರಲ್ಲಿ ಹೆಂಗೆ ಮಾಡಿದ್ರೆ ಬರುತ್ತೆ ಅದೇ ಥರ ಮಾಡ್ತಾರೆ, ಅಷ್ಟು ಸಣ್ಣದಾಗಿ.
ಜಾಸ್ತಿ ಐತಿ ಈರುಳ್ಳಿ ಅನ್ಸಿದ್ರೆ. ಸಾಕಿಷ್ಟೆ.
ಬಿಡು ಸಾಕಂದ್ರೆ.
ಮೊಟ್ಟೆ ಒಡೆಯೋದು ಒಂದು ಕಲೆ. ಕೆಲವರು ಫೋರ್ಕಲ್ಲೇ ಇದು ಮಾಡಿಬಿಡ್ತಾರೆ.
ಏನು ಮಾಡ್ಬಾರ್ದು?
ಫೋರ್ಕಲ್ಲಿ ಹಂಗೆ ಅಂದ್ಬಿಟ್ಟು ಎತ್ಬಿಡ್ತಾರೆ. ಅಷ್ಟು ಚೆನ್ನಾಗಿ ಹೊಡಿತಾರೆ ಮೊಟ್ಟೆನ.
ಹೋಗ್ತಾನೆ ಇದು.
ಮೊಟ್ಟೆದ
ಮೊಟ್ಟೆ ಒಡೆದಿತ್ತು ಮೊಟ್ಟೆ ಇಲ್ಲಿ ಇಲ್ಕಿಲ್ಲ ಅದು ಮೊಟ್ಟೆ.
ಬೇಡ.
ಎಷ್ಟಾಕಪ್ಪ?
ಜಾಸ್ತಿ ಆಗುತ್ತೆ ಅನ್ಸುತ್ತೆ ಇನ್ನೊಂಚೂರು ಕಮ್ಮಿ. ಫ್ರೆಂಡ್ಸ್, ಅವತ್ತು ಮಾಡಿದ್ರಲ್ಲ ಎಗ್ ಆಮ್ಲೆಟ್, ಅದು ತುಂಬ ಚೆನ್ನಾಗಿತ್ತು. ಅದಕ್ಕೋಸ್ಕರ ಮತ್ತೆ ಮಾಡಿಸ್ತಾ ಇದ್ದೀವಿ. ಈ ಕಬಾಬ್ ಒನ್ ಮೋರ್ ಒನ್ ಮೋರ್ ಅಂದಂಗೆ ಆಮ್ಲೆಟ್ ಒನ್ ಮೋರ್ ಅಂತ ಮತ್ತೆ ಮಾಡಿಸ್ತಾ ಇದ್ದೀವಿ. ಅಷ್ಟು ಟೇಸ್ಟಿಯಾಗಿತ್ತು ಅವತ್ತು. ಇವತ್ತು ಎಕ್ಸ್ಟ್ರಾ ಸ್ವಲ್ಪ ಪೆಪ್ಪರ್ ಪೌಡ್ರು ಕೂಡ ಆ್ಯಡ್ ಮಾಡ್ಕೊತಿದ್ದಾರೆ. ಆವತ್ತು ಬರೀ ಚಿಲ್ಲಿ ಪೌಡ್ರ್ ಹಾಕ್ಕೊಂಡಿದ್ರು. ನೋಡಿ ಎಷ್ಟು ಫೈನಾಗಿ ಚಾಪ್ ಮಾಡಿದ್ದಾರೆ. ಸೇಮ್ ಈ ಚಾಪರಲ್ಲಿ ಹೆಂಗೆ ಚಾಪ್ ಮಾಡ್ತೀವಿ, ಮಾಡಿದ್ರೆ ಹೆಂಗಾಗುತ್ತೆ ಸೇಮ್ ಆ ಥರನೇ ಕೈಯಲ್ಲೇ ಚಾಪ್ ಮಾಡಿದ್ದಾರೆ.
ಅವತ್ತು ಸ್ವಲ್ಪ ಕಮ್ಮಿ ಕ್ವಾಂಟಿಟಿಲಿ ಮಾಡ್ಕೊಂಡಿದ್ದ, ಇವತ್ತು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಮಾಡ್ತಿದ್ದಾರೆ. ಬೇಕಾದ್ರೆ ನೀವು ಇದಕ್ಕೆ ತರಕಾರಿ ಕೂಡ ಆ್ಯಡ್ ಮಾಡ್ಕೋಬೋದು ಅಂದ್ಕೊತೀನಿ. ಈ ಕ್ಯಾಪ್ಸಿಕಮ್ಮು
ಜಾಸ್ತಿ ಐತೆ ನಮ್ಮ ಮಾತು ಕೇಳಿದ್ರೆ ನಾನು.
ಮೇಲೆ ಎತ್ಕೊಂಗೆ ಜಾಸ್ತಿ ಆಯಿತು ಅಂದರೆ ಮೊಟ್ಟೆಗೆ ಇದು ಮಾಡಬೇಡ. ಗ್ರೀನ್ ಕ್ಯಾಪ್ಸಿಕಮ್ಮು ಮತ್ತು ಎಲ್ಲೋ ಮತ್ತು ರೆಡ್ ಎಲ್ಲ ಬರುತ್ತಲ್ಲ, ಅದನ್ನು ಕೂಡ ಆ್ಯಡ್ ಮಾಡ್ಕೊಬೋದು, ಚೆನ್ನಾಗಿರುತ್ತೆ. ಬೇಕಾದ್ರೆ ಟೊಮೆಟೊ ಕೂಡ ಸಣ್ಣದಾಗಿ ಚಾಪ್ ಮಾಡಿಬಿಟ್ಟು ಹಾಕೊಬೋದು. ನಿಮ್ಮ ಟೇಸ್ಟಿಗೆ ಯಾವ ಥರ ಬೇಕು ನೋಡ್ಕೊಂಡು ಹಾಕೊಬೋದು. ನಮ್ಗೆ ಈ ಥರ ಇದ್ದರೆ ಇಷ್ಟ, ಜಾಸ್ತಿ ವೆಜಿಟೇಬಲ್ಸ್ ಆದರೆ ಹಾಕ್ಕೊಂಡ್ರೆ ಇಷ್ಟ ಆಗೋದಿಲ್ಲ. ಫ್ರೆಂಡ್ಸ್, ಆ ತವ ಅಂತೂ ತೊಗೊಂಡು ತುಂಬ ವರ್ಷ ಆಯಿತು. ಪರೀಕ್ಷಿತು ಒಂದು 9 ತಿಂಗಳು 10 ತಿಂಗಳು ಇದ್ದ ಆವಾಗ ತೊಗೊಂಡಿದ್ದ ತವ ತುಂಬ ಚೆನ್ನಾಗಿ ಬಾಳಿಕೆ ಬಂದೈತೆ. ಈ ನಡುವೆ ಅಂತೂ ಅದ್ರಲ್ಲಿ ಜಾಸ್ತಿ ಚಪಾತಿ, ದೋಸೆ ಮತ್ತು ಈ ಥರ ಆಮ್ಲೆಟ್ ಆ ಥರ ಎಲ್ಲ ಇದರಲ್ಲೇ ಮಾಡ್ತೀನಿ. ನಾನ್ ಸ್ಟಿಕ್ ಅದು ತೊಗೊಂಡಿದ್ದು ತುಂಬ ವರ್ಷ ಆಯಿತು, ಬಟ್ ತುಂಬ ಚೆನ್ನಾಗಿ ಬಾಳಿಕೆ ಬಂತು.
ಈಗ ಏನು ದೋಸೆ ಇಟ್ಟಿರೋದು ಅದಕ್ಕೆ
ಬೇರೆ ಹಾಕೋದು ದೋಸೆ ಹಾಕೊಂಡ್ರೆ ಆಯಿತು.
ಯಾರನ್ನ ನೋಡೋಣ ಮಾತಿನ ಮಲ್ಲ ಅಂತ ನಮ್ಮ ಪಾಡಿಗೆ ನಾವು ಇರ್ತೀವಿ.
ಹಾಂ,
ನೀನೇ ಹೇಳೋದಲ್ಲ ನಮಗೆ.
ನಿಮ್ಮಷ್ಟು ಮಾತು ನಾವು ಕಲ್ತಿಲ್ಲ.
ಹೋಲಿ ಬಿಡ, ಆಯ್ತು, ಕಲಿ ಬಿಡ.
ಹ್ಞೂ
ಕಲಿದೇನೆ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ಯಾ?
ಹ್ಞೂ
ಪರಿ ಪರಿ ಬೈಲಿ.
ನಾನು ಚಾನಲ್ ಸ್ಟಾರ್ಟ್ ಮಾಡಬಾರ್ದಾಯ್ತು, ನೀನು ಚಾನಲ್ ಸ್ಟಾರ್ಟ್ ಮಾಡಬೇಕಾಯ್ತು.
ಮಮ್ಮಿ ಜಾಸ್ತಿ ಮಾತಾಡೋದ, ನಾನು ಜಾಸ್ತಿ ಮಾತಾಡೋದು?
ಯಾರು ಮಾತಾಡ್ತಾರೆ ಪರಿ?
ನೀವೇ ನೀವೇ
ನೋಡ್ದ,
ನಾನು ಜಾಸ್ತಿ ಮಾತಾಡ್ತೀನಾ? ಹಾಂ ಪರಿ?
ಯಾರು ಕೇಳ್ಬಿಡವ, ಆಯ್ತು ನಾನು ಮಾತಾಡ್ತೀನಿ ಅಂತ.
ಹ್ಞೂ
ನಾನು ಪಾಡನ ಸೈಲೆಂಟ್ ಕೂತಿರ್ತೀವಿ. ಇವತ್ತೇ ಫಸ್ಟು ಯೂಟ್ಯೂಬಲ್ಲಿ ಮಾತಾಡ್ತಾ ಇರೋದು ನಾನು.
ನೀವೇ.
ಹೌದಾ?
ನಿನ್ನೇನು ಯಾವ ಥರ ಮಾತಾಡಿದ್ದೆ ಯೂಟ್ಯೂಬಲ್ಲಾದ್ರೂ ಅಷ್ಟೇ, ಮನೇಲಾದ್ರೂ ಅಷ್ಟೇ.
ನಾನು ಯೂಟ್ಯೂಬಲ್ಲೆಲ್ಲ ಹೇಳ್ತಾ ಇರೋದು. ಫ್ರೆಂಡ್ಸ್, ಶಶಿ ಯಾರ ಜೊತೆನಾರ ಮಾತಾಡೋದಾ ಒಂದು ಸತಿ ರೆಕಾರ್ಡ್ ಮಾಡಿಬಿಟ್ಟು
ಹಾಂ, ಕಳ್ಸಾಯ್ತು,
ಒಂದು ತಿಂತೀನಿ ನೋಡ್ತೀನಿ.
ಹಾಕ್ತೀನಿ.
ಅಪ್ಲೋಡ್ ಮಾಡಿ.
ಯಾರು ಜಾಸ್ತಿ ಮಾತಾಡ್ತಾರೆ ನೋಡೋಣ.
ಸ್ವಲ್ಪ ಆಮ್ಲೆಟ್ ಮಾಡಿ ಬ್ರೆಡ್ನ ರೋಸ್ಟ್ ಮಾಡಿಬಿಟ್ಟು ಮಾಡಿದ್ದಾರೆ. ಇನ್ನೊಂದು ಸ್ವಲ್ಪ ಅದು ಇದಕ್ಕೆ ಎಗ್ಗು ಬ್ಯಾಟರ್ ಇತ್ತಲ್ಲ, ಅದಕ್ಕೆ ಡಿಪ್ ಮಾಡಿಬಿಟ್ಟು ಮಾಡಿದ್ದಾರೆ. ಟೇಸ್ಟ್ ನೋಡೋಣ, ಚೆನ್ನಾಗಿರುತ್ತೆ. ಯಾಕಂದರೆ ಅವತ್ತು ತಿಂದು ನೋಡಿದ್ದು ತುಂಬ ಟೇಸ್ಟಿಯಾಗಿತ್ತು. ಈಗ ತಿಂದ್ಬಿಟ್ಟು ನೋಡೋಣ.
ಮೊಟ್ಟೆ ತಿಂದವ್ರ ಮಕ್ಳು ಹಿಂಗೆ ಮಾಡ್ಕೊಂಡು ತಿಂತಾರೆ ಅಷ್ಟೇ.
ನಮ್ಮ ಪರೀಕ್ಷಿತು ಮೊಟ್ಟೆ ತಿನ್ನೋದಿಲ್ಲ, ಈ ಥರ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾನೆ.
ಅಯ್ಯ ಸುಡ್ತೈತೆ,
ಸುಡ್ತೈತಿ ಎಲ್ಲ ಪರಿ.
ತುಂಬ ಸುಡ್ತೈತಲ್ಲಪ್ಪ.
ಏನು ಮೊಟ್ಟೆ ಮೊಟ್ಟೆ ತಿಂದ್ಯಾ?
ಚೆನ್ನಾಗಿತ್ತು.
ಮೊಟ್ಟೆ
ಮೊಟ್ಟೆ ಚೆನ್ನಾಗಿತ್ತು.
ಮೊಟ್ಟೆ ಚೆನ್ನಾಗಲ್ಲ. ಯಾಕೆ ಬೇಯಿಸಿರೋ ಮೊಟ್ಟೆ ತಿನ್ನಲ್ವಲ್ಲ ಯಾಕೆ? ಹಾಂ.
ಪಾಪ ಆ ಥರ ಇಷ್ಟ ಅಲ್ಲ, ಈ ಥರ ಮಾತ್ರ ಇಷ್ಟ.
ಹಾಂ.
Thanks ಹೇಳು ಪಪ್ಪಂಗೆ.
ಪಾಪ.
ಹ್ಞೂ.
ತುಂಬ ಚೆನ್ನಾಗಿದೆ ಫ್ರೆಂಡ್ಸ್.
ಸ್ವೀಟಾಗೈತೆ, ಸ್ವೀಟಾಗೆ.
ಬ್ರೆಡ್ಡು ಸಿಹಿ ಇಷ್ಟ ಆಗಲ್ಲ ಅಂದರೆ ಇನ್ನೊಂದು ಸ್ವಲ್ಪ ಚಿಲ್ಲಿ ಪೌಡರ್ ಹಾಕೋಬೋದು ನೀವು. ನಾವು ಜಾಸ್ತಿ ಖಾರ ತಿನ್ನಲ್ಲ. ಚಿಲ್ಲಿ ಪೌಡ್ರ್ ಸ್ವಲ್ಪ ಪೆಪ್ಪರ್ ಪೌಡರ್ ಹಾಕೊಂಡಿದ್ದೀವಿ. ತುಂಬ ಚೆನ್ನಾಗಿದೆ.